ಐತಿಹಾಸಿಕ ನಗರ ವಿಜಯಪುರದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಶ್ರದ್ಧಾಭಕ್ತಿಯ ತಾಣವಾಗಿರುವ ನೂರಾರು ಮಸೀದಿ, ದರ್ಗಾ ಹಾಗೂ ದೇವಾಲಯಗಳು ಕಂಡುಬರುತ್ತವೆ. ಅದರಲ್ಲೂ ಇಲ್ಲಿರುವ ಕೆಲವು ದೇವಸ್ಥಾನಗಳು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ನಿತ್ಯ ಸಾವಿರಾರು ಭಕ್ತರು ಇವುಗಳಿಗೆ ಭೇಟಿ ಕೊಡ್ತಾರೆ. ಇವುಗಳಲ್ಲಿ ಪ್ರಮುಖವಾದುದು ವಿಜಯಪುರ ನಗರದ ಹೊರಭಾಗದಲ್ಲಿರುವ toravi Lakshminarasimha ದೇವಸ್ಥಾನ. ಈ ದೇವಸ್ಥಾನ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ವಿಜಯಪುರ ಬಸ್ ನಿಲ್ದಾಣದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿರುವ toravi ಎಂಬ ಗ್ರಾಮದಲ್ಲಿ ಈ ಐತಿಹಾಸಿಕ ದೇವಸ್ಥಾನ ಇದೆ. ಈ ದೇವಸ್ಥಾನದ ವಿನ್ಯಾಸ ಇತರ ದೇವಸ್ಥಾನಗಳಿಗೆ ಹೋಲಿಸಿದ್ರೆ ಭಿನ್ನವಾಗಿ ಕಾಣುತ್ತೆ. ಒಂದು ವಿಶಾಲವಾದ ಪ್ರಾರ್ಥನಾ ಮಂದಿರದಂತೆ ಕಾಣುವ ಈ ದೇವಾಲಯ ಅನೇಕ ಕಮಾನುಗಳಿಂದ ಕೂಡಿದೆ. ಈ ಮಂದಿರದ ವಿಶೇಷ ಅಂದ್ರೆ ಗರ್ಭಗುಡಿಯು ನೆಲಮಾಳಿಗೆಯಲ್ಲಿ ಇದೆ. ಸುಮಾರು ನಾಲ್ಕು ಅಡಿಗಳಷ್ಟು ಆಳವಾಗಿರುವ ಸುರಂಗ ಮಾರ್ಗದ ಮೂಲಕ ಗರ್ಭಗುಡಿಗೆ ಸಾಗಬೇಕು. ಅಲ್ಲಿ ನಿಮಗೆ ಒಂದು ಕಾಲನ್ನು ಮಡಚಿ ತನ್ನ ತೊಡೆಯ ಮೇಲೆ ಹಿರಣ್ಯಕಶ್ಯಪನನ್ನ ಸಂಹಾರ ಮಾಡುತ್ತಿರುವ Lakshmi Narasimha ದೇವರ ಸುಂದರ ವಿಗ್ರಹದ ದರ್ಶನ ಸಿಗುತ್ತೆ. ಗರ್ಭಗುಡಿಯ ಮುಂಭಾಗದಲ್ಲಿ ಕಟ್ಟೆಯ ಮೇಲೆ ಶಿವನ ಲಿಂಗವನ್ನ ಸಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹದಿನೈದನೇ ಶತಮಾನದಲ್ಲಿ ನರಹರಿ ಎಂಬ ಕವಿ ಕುಮಾರ ವಾಲ್ಮೀಕಿ ಎಂಬ ಹೆಸರಿನಿಂದ narasimha ದೇವಸ್ಥಾನದಲ್ಲಿಯೇ ಕುಳಿತು toravi ರಾಮಾಯಣವನ್ನ ರಚಿಸಿದ ಎಂಬ ಪ್ರತೀತಿ ಇದೆ. ಆ ಗ್ರಂಥದ ಮೂಲ ಪ್ರತಿಗಳನ್ನ ಗರ್ಭಗುಡಿಯ ಆವರಣದಲ್ಲಿ ನೋಡಬಹುದಾಗಿದೆ. ಈ ದೇವಾಲಯವು ಆದಿಲ್ ಶಾಹಿಗಳ ಆಳ್ವಿಕೆ ಆರಂಭವಾಗುವ ಮುನ್ನ ನಿರ್ಮಿಸಲಾಗಿತ್ತು. ಇಲ್ಲಿ ಶ್ರೀ Lakshmi Narasimha ಸ್ವಾಮಿ ದೇವರು ಭಕ್ತರ ಇಷ್ಟಾರ್ಥಗಳನ್ನ ಅತ್ಯಂತ ಕಡಿಮೆ ಸಮಯದಲ್ಲಿ ನೆರವೇರಿಸುತ್ತಿದ್ದ ಕಾರಣ ಈ ಗ್ರಾಮವನ್ನ ತ್ವರಿತಾಲಯ ಎಂಬ ಹೆಸರಿನಿಂದ ಕರೆಯಲಾಗ್ತಿತ್ತು.
ಅದೇ ಮುಂದೆ ಜನರ ಆಡುಭಾಷೆಯಲ್ಲಿ toravi ಎಂದಾಗಿದೆ. toravi ಗ್ರಾಮದ ಹಿರಿಯರಾದ ಕಲಾವತಿ ಕುಲಕರ್ಣಿ ದೇವಸ್ಥಾನದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ವಿವರವಾಗಿ ತಿಳಿಸಿದರು. ಈಗಿರುವ ಶ್ರೀ lakshmi narasimha ದೇವರಿಗಿಂತಲೂ ಮೊದಲು ಈ ದೇವಸ್ಥಾನದಲ್ಲಿ ಒಕ್ಕಳಮಟ್ಟಿ narasimha swamy ದೇವರನ್ನ ಪೂಜಿಸಲಾಗ್ತಿತ್ತಂತೆ. ಸ್ವಾಮಿಗೆ ಪ್ರತಿದಿನವೂ ನಲವತ್ತು ಕ್ವಿಂಟಾಲ್ ಹಯಗ್ರೀವವನ್ನು ಮಡಿಗೆ ಧಕ್ಕೆ ಬರದ ಹಾಗೆ ಸಮರ್ಪಣೆ ಮಾಡಬೇಕಿತ್ತು. ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಒಕ್ಕಳಮಟ್ಟಿ narasimha swamy ಕೋಪಿಸಿಕೊಳ್ತಾನೆ ಎಂಬುದು ಜನರ ನಂಬಿಕೆಯಾಗಿತ್ತು. toravi ಹತ್ತಿರದಲ್ಲಿ guptaganga ಎಂಬ ಬಾವಿ ಇದ್ದು, ಅರ್ಚಕರು ಮತ್ತು ಭಕ್ತರು ಇದರಲ್ಲಿ ಸ್ನಾನ ಮಾಡಿ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸ್ತಿದ್ರು. ಅಂದು ರಾತ್ರಿ ಅರ್ಚಕರ ಕನಸಿನಲ್ಲಿ ಬಂದು ತಾನು ತೊರವಿಯನ್ನ ತೊರೆಯುತ್ತಿರುವುದಾಗಿ ತಿಳಿಸ್ತಾನೆ. ಇನ್ನು ಕಲಿಗಾಲ ಆರಂಭವಾಗುತ್ತೆ, ಒಳ್ಳೆಯ ಜನ ಸಿಗೋದಿಲ್ಲ, ನೀರು ಸಿಗೋದಿಲ್ಲ, ಹೀಗಾಗಿ ತಾನು ಈ ಊರು ತೊರೆಯುತ್ತಿದ್ದು ತನ್ನ ವಿಗ್ರಹವನ್ನ ವಿಸರ್ಜನೆ ಮಾಡುವಂತೆ ಆದೇಶಿಸ್ತಾನೆ.
ಶಾಲಿಗ್ರಾಮ ಇತ್ತು.
ಹಾಂ.
ಅವಾಗ ನೂರು ಸಾವಿರಗಟ್ಟಲೆ ಬಂದ್ರೂ ಅನ್ನ ಪ್ರಸಾದ ನಿತ್ಯ ನೈವೇದ್ಯ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಇದಕ್ಕೆ ನವಲಾಖಪುರ ಅಂತ ಈ ಪ್ರತಿ ಮಾಡಿದರೆ ಅರ್ಧ ನವಲಾಖಪುರದೊಳಗಿರ್ತಾನೆ, ಅರ್ಧ toravi ಒಳಗಿರ್ತಾನೆ narasimha.
ಹಾಂ. ಹಾಂ ಹಾಂ.
ಅಂದ್ರೆ ಈ ಕಡೆ ನವಲಾಖಪುರ, ಈ ಕಡೆ toravi, ಹಿಂಗೆ ಹಂಗಂದಿಂದ ಅವ್ರು ಏನಂದರು, ಇನ್ನು ಕಲಿಕಾಲ ಬರ್ಲಿಕತ್ತದ, ನೀರು ಸಿಗಂಗಿಲ್ಲ, ಮತ್ತು ಧಾನ್ಯ ಸಿಗಂಗಿಲ್ಲ, ಜನ ಒಳ್ಳೆಯ ಜನ ಸಿಗಂಗಿಲ್ಲ, ಇವೆಲ್ಲ ನಿಮಗೆ ತೊಂದ್ರೆ ಆಗ್ತಾವೆ, ಸುಮ್ಮನೆ ನನ್ನ ಏನದ ಕೃಷ್ಣಾ ತೀರಕ್ಕೆ ಕಳಿಸಿಬಿಡ್ರಿ ಅಂತ ಮಾನವ ರೂಪದಿಂದ ಹೇಳಿದ್ರು.
ಹೌದು ಹೌದು. ಹಾಂ ಹಾಂ. ಹಾಂ ಹಾಂ.
ಹೀಗೆ ಅರ್ಚಕರು ಸಹ narasimha ಸ್ವಾಮಿಯ ಆದೇಶವನ್ನ ಪಾಲಿಸ್ತಾರೆ. ಒಕ್ಕಳಮಟ್ಟಿ narasimha swamy ದೇವರನ್ನ ಗುಪ್ತಗಂಗೆಯಲ್ಲಿ ವಿಸರ್ಜನೆ ಮಾಡಿದ ನಂತರ ಅರ್ಚಕರು ಚಿಂತೆಗೆ ಒಳಗಾಗ್ತಾರೆ. ದೇವಸ್ಥಾನಕ್ಕೆ ಬರುವ ಭಕ್ತರು ವಿಗ್ರಹ ಎಲ್ಲಿ ಎಂದು ಕೇಳಿದಾಗ ಏನ್ ಹೇಳಬೇಕು ಎಂಬ ಆತಂಕ ಅವರನ್ನ ಕಾಡುತ್ತೆ. ಅರ್ಚಕರು ಮತ್ತೆ narasimha ಸ್ವಾಮಿಯನ್ನ ಪ್ರಾರ್ಥಿಸ್ತಾರೆ. ಆಗ narasimha ಸ್ವಾಮಿಯು ಸ್ವಪ್ನದಲ್ಲಿ ಕಾಣಿಸಿಕೊಂಡು ಬಾವಿಯ ಬಳಿ ಬರುವಂತೆ ಅರ್ಚಕರಿಗೆ ತಿಳಿಸ್ತಾರೆ.
ಹೇಳಿದಾಗ ಎಲ್ಲರಿಗೂ ಚಿಂತಾಜನಕ ಆಯಿತು. ನನ್ಗೆ ಅರ್ಚಕರು ಬಂದು ಹೇಳಿದರು ಮರುದಿನ, ಹಿಂಗೆ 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 ಅಂದರು. ಏನು ಮಾಡಬೇಕು ಅಂತ ವಿಚಾರ ಮಾಡುವಾಗ, ಇಲ್ಲ ಹಿಂಗೆ ಅನ್ಲಿಕತ್ತಾರ, ಕನಸ್ನ್ಯಾಗ ಹಿಂಗೆ ಆಗ್ಯದ ನಮ್ಗೆ, ಇಲ್ಲ ಹಂಗೇನು ಅದು ಮಾಡ್ಕೋಬೇಡ್ರಿ. ಮತ್ತೊಂದು ಸರಿ ಸ್ವಪ್ನ ಆಗಿ ನೀವು ಹಂಗೇನು ತಪ್ಪು ತಿಳ್ಕೊಬೇಡ್ರಿ, ದಕ್ಷಿಣ ದಿಕ್ಕಿಗೆ ಹಸಿ ಹುಲ್ಲು ಬಂಡಿಯಲ್ಲಿ ಇಟ್ಕೊಂಡು ಹಸಿ ಬಟ್ಟೆಯಿಂದ ಮಂತ್ರ ಪಠಣ ಮಾಡ್ಕೋತಾ ಹೋದರೆ, ಎಸ್ತಾ ಹೋದರೆ ಎಲ್ಲಿ ಜ್ವಾಲೆ ಏಳುತ್ತೋ ಅಲ್ಲಿ ನನ್ನ ಮೂರ್ತಿ ಸಿಗ್ತದೆ.
ಮರುದಿನ ಅರ್ಚಕರೆಲ್ಲ guptaganga ಯಲ್ಲಿ ಸ್ನಾನ ಮಾಡಿ ತಪಸ್ಸು ಮಾಡಿದಾಗ narasimha swamy ವಿಗ್ರಹವು ಮೇಲೆ ಬಂದು, ನಾನು ಇನ್ನೂ ಬರಲಾರೆ, ನನ್ನ ತಮ್ಮನನ್ನ ಕಳಿಸುವೆ ಎಂದು ಹೇಳ್ತಾನೆ. ಇದಕ್ಕಾಗಿ ನೀವು ಹಸಿಮೇವನ್ನ ಹಿಡಿದುಕೊಂಡು ಕೃಷ್ಣಾ ನದಿಯ ತೀರದಿಂದ ದಕ್ಷಿಣಕ್ಕೆ ಹೋಗಿ ಶೋಧ ಮಾಡಬೇಕು. ಮೇವಿಗೆ ಯಾವಾಗ ಅಗ್ನಿಸ್ಪರ್ಶ ಆಗುತ್ತದೆಯೋ ಅದೇ ಸ್ಥಳದಲ್ಲಿ ನನ್ನ ತಮ್ಮನಿರ್ತಾನೆ ಎಂದು ಹೇಳಿ ಅದೃಶ್ಯನಾಗ್ತಾನೆ. ಅರ್ಚಕರೆಲ್ಲರೂ ಹಸಿ ಮೇವನ್ನ ಎತ್ತಿನ ಬಂಡಿಯಲ್ಲಿ ತೆಗೆದುಕೊಂಡು ಕೃಷ್ಣಾ ನದಿಯ ತೀರಕ್ಕೆ ಹೊರಡ್ತಾರೆ. ಹೀಗೆ ಹೋಗುತ್ತಿದ್ದ ಚಿಮ್ಮಲಗಿ ಗ್ರಾಮದ ದೇಶಪಾಂಡೆ ಮನೆತನದ ಜಮೀನಿನಲ್ಲಿ ಬಂದಾಗ ಮೇವಿಗೆ ಅಗ್ನಿಸ್ಪರ್ಶವಾಗುತ್ತೆ. ಅದೇ ಜಾಗದಲ್ಲಿ ಭೂಮಿಯನ್ನ ಅಗಿತಾರೆ. ಆಗ ಅವರಿಗೆ ಲಕ್ಷ್ಮೀ narasimha ನ ವಿಗ್ರಹ ಸಿಗುತ್ತೆ.
ನಡ್ಕೊಂಡು ಹೋಗೋದಿತ್ತು ಅವಾಗ, ಈಗಿನಂಗೆ ಸೌಕರ್ಯ ಇರಲಿಲ್ಲ.
ಈ ವಿಗ್ರಹಕ್ಕೆ ಹಿಂದೆ ದುರ್ವಾಸ ಮುನಿಗಳು ಪೂಜೆ ಸಲ್ಲಿಸ್ತಿದ್ರು ಎಂಬ ಪ್ರತೀತಿ ಕೂಡ ಇದೆ.
ಹೋಗ್ತಾ ಹೋಗ್ತಾ ಮಾಡ್ತಾ ಮಾಡ್ತಾ ಬಂದು ಅಲ್ಲಿ ಹೋದರೆ ಜ್ವಾಲೆ ಎದ್ದು ಎದ್ದಾಕ್ಷಣ ಅದು ಅಗದು ನೋಡಿದರು. ಈಗ ತಾನೇ ಪೂಜೆ ಮಾಡಿದಂಥ ದೇವತ ದೇವ್ರು ಕಂಡರು. ದೇವ್ರು ಕಂಡ್ರೆ ಇವ್ರಿಗೆ ಹರ್ಷ ಆಯಿತು. ಹರ್ಷ ಆಗಿ ಇನ್ನು ಹ್ಯಾಂಗೆ ಮಾಡೋದು, ತಕೊಂಡು ಹೋದ್ರಾಯ್ತು, ಖುಷಿ ಆಯಿತು. ಅಲ್ಲಿ ಊರಾಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿತ್ತು, ಏ ದೇಶಪಾಂಡ್ರ ಹೊಲದಲ್ಲಿ narasimha ದೇವ್ರು ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ ಅಂದರೆ ಇವ್ರಿಗೆ ನಮ್ಮ ಹೊಲ, ನನ್ನ ದೇವರು, ನಾ ಕೊಡಲ್ಲ, ಯಾರೂ ಅದನ್ನು ಮುಟ್ಟಂಗಿಲ್ಲ, ಆತು ಹೋಗ್ರಿ ಹಿಂಗೆಲ್ಲ ಅನ್ನೋದು.
ಈ ವಿಷಯ ದೇಶಪಾಂಡೆ ಮನೆತನದವರಿಗೆ ಗೊತ್ತಾಗಿ ಅವರು ಅರ್ಚಕರಿಗೆ ವಿಗ್ರಹ ಕೊಡಲು ಒಪ್ಪೋದಿಲ್ಲ. ನಂತರ ದೇಶಪಾಂಡೆ ವಂಶಸ್ಥರ ಸ್ವಪ್ನದಲ್ಲಿ narasimha swamy ಬಂದು ಅರ್ಚಕರೊಂದಿಗೆ ನನ್ನನ್ನ ಕಳುಹಿಸಿ, ನಾನು toravi ಗ್ರಾಮದಲ್ಲಿ ಪ್ರತಿಷ್ಠಾಪನೆಗೊಳ್ಳುತ್ತೇನೆ ಎಂದು ಹೇಳ್ತಾನೆ. ನಂತರ ಆ ವಿಗ್ರಹದೊಂದಿಗೆ toravi ಗ್ರಾಮಕ್ಕೆ ಬಂದ ಅರ್ಚಕರು ಅದನ್ನ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಸುಲ್ತಾನ ಎರಡನೇ ಇಬ್ರಾಹಿಂ ಆದಿಲ್ ಶಾ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ ಎಂದು ಹೇಳಲಾಗುತ್ತೆ. ಅಲ್ಲದೆ ಇಲ್ಲಿನ narasimha ದೇವರಿಗೆ ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದ ಎಂದು ಸಹ ಹೇಳಲಾಗುತ್ತೆ. ತನ್ನ ಕಿತಾಬ್ ಇ ನವರಸ್ ಎಂಬ ಕೃತಿಯಲ್ಲಿ ಲಕ್ಷ್ಮೀ narasimha ನನ್ನ ಸ್ಮರಿಸಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಲಾಗಿದೆ. ನೀವು ವಿಜಯಪುರಕ್ಕೆ ಬಂದಾಗ ಈ ಐತಿಹಾಸಿಕ ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ಮಾತ್ರ ಮರಿಬೇಡಿ.